ಕೂಡ್ಲಿಗಿಯಲ್ಲಿ ಮಡಿವಾಳ ಮಾಚಿದೇವ ಜಯಂತಿಯನ್ನು ಆಚರಿಸಲಾಯಿತು. ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರಾದ ರೇಣುಕಮ್ಮ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಪದಾಧಿಕಾರಿಯಾದ ಆಂಜಿನಪ್ಪನವರು, ನಮ್ಮ ಸಮಾಜವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬಾಹ್ಯವಾಗಿ ಬಹಳ ಹಿಂದೆ ಉಳಿದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ವೇದಿಕೆಯನ್ನು ಉಪಸ್ಥಿತರಿರ್ತಕ್ಕಂಥ ಎಲ್ಲರಿಗೂ
ಆಗಸ್ಟ್ ಅದೇ ಆಗಸ್ಟ್ನಾಗ ಸದ್ಯಕ್ಕೆ ಹಾಕೊಳ್ಳಿ, ನಾನು
ತಹಸೀಲ್ದಾರ್ ಮೇಡಮ್ ಅವರಿಗೆ ಪತ್ರಿಕಾ ಮಾಧ್ಯಮದವರು ಮತ್ತು ನಮ್ಮ ಕುಲ ಬಾಂಧವರು, ನಮ್ಮ ಸಮಾಜದವರು, ಈ ದಿವಸ ನಾವು ಮಡಿವಾಳ ಮಾಚಿದೇವರ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡ್ತೀವಿ.
ಆಮೇಲೆ ಸರ್ವೆ ನಂಬರ್ ಇರ್ತದೆ. ಆ ಚೇತನ ನೋಡಿ ಯಾವ ಸರ್ವೆ ನಂಬರ್ನಾಗ ಐತಿ, ಇದು ನಮ್ದು ಹಳೆ ಡಾಕ್ಯುಮೆಂಟ್ ಐತಿ
ಮತ್ತು 2000ದ ನಮ್ಮ ಸರ್ಕಾರ ಆದೇಶದ ಪ್ರಕಾರ ಎಲ್ಲ ಸರ್ಕಾರ ಇಲಾಖೆಯಲ್ಲಿ ಈ ಒಂದು ನಮ್ಮ ಸಮಾಜದವರಿಗೆ ಮಡಿವಾಳ ಜಯಂತಿ ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಳ್ಳಲಾಗಿದೆ.
ಸರ್ವೆ ಮಾಡ್ತಾರೆ.
ಫೆಬ್ರವರಿ 1ರಂದು ಎಲ್ಲ ಸರ್ಕಾರ ಕಾರ್ಯ ಇಲಾಖೆಗಳಲ್ಲಿ ಸರಳವಾಗಿ ಆಚರಣೆ ಮಾಡ್ಕೊಳ್ತೀವಿ. ಕೊರೋನಾ ಸಂದರ್ಭದಲ್ಲಿ ಸಹ ಜಯಂತಿ ಅಷ್ಟು ಅದ್ಧೂರವಾಗಿ ಮಾಡಿಲ್ಲ. ಶರಣರ ಬಗ್ಗೆ ಎಷ್ಟು ಮಾತಾಡಿದ್ರೂ ನಾವು ಸಾಲದು ಈ ದಿನಗಳಲ್ಲಿ. ಅವರು ಮಹಾ ಶರಣರು ಅಂತ ಹೇಳ್ಬೋದು. ಅವರ ಹಲವಾರು ಕೃತಿ ಕಾವ್ಯಗಳು ರಚಿಸಿದ್ದಾರೆ, ಹಲವಾರು ಕವಿತೆಗಳು ಅವೆಲ್ಲ ಇದು ಬಂದಿವೆ. ನಮ್ಮ ಸಮಾಜದ ಬಗ್ಗೆ ಮಾತಾಡೋಕ್ಕಾದ್ರೆ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಭಾಳ ಹಿಂದುಳಿದಿದ್ದೀವಿ. ನಮ್ಮ ಮಕ್ಕಳಿಗೆ ಭಾಳ ವಿದ್ಯಾಭ್ಯಾಸದ ಕೊರತೆಯಿಂದ ಈ ಕಾರಣಕ್ಕೆ ನಾವು ಭಾಳ ಯಾರು ಶೈಕ್ಷಣಿಕವಾಗಿ ಮಾತಾಡೋ ಪರಿಸ್ಥಿತಿಯಾಗಿ ಶರಣರ ಬಗ್ಗೆ ಇಷ್ಟೆಲ್ಲ ಮಾತು ಹೇಳ್ಬಿಟ್ಟಕ್ಕೆ ನಾನು.
ತಾಲೂಕು ಮಟ್ಟದ ಎಲ್ಲ ಸಮಾಜದ ಮುಖಂಡರೇ ಹಾಗೂ ಕಚೇರಿಯ ಸಿಬ್ಬಂದಿ ವರ್ಗದವರೇ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಮಡಿವಾಳ ಮಾಚಿದೇವರವರ ಜಯಂತಿ ಶುಭಾಶಯಗಳು. ಇವರು ಮಡಿವಾಳ ಮಾಚಿದೇವರವರು 12ನೇ ಶತಮಾನದ ಪ್ರಖ್ಯಾತ ವಚನಕಾರರು. ಇನ್ನು ನಾವು ಇಲ್ಲಿ ಏನಾದರೂ ಬಸವಣ್ಣನ ಬಗ್ಗೆ ಆಗಲಿ ಅಥವಾ ನಾವು 577 ವಚನಕಾರರು ಹೇಳ್ತೀವಲ್ಲ, ಆ ವಚನಕಾರರ ಬಗ್ಗೆ ನಮಗೆ ಏನಾದರೂ ಇವತ್ತು ಸಿಕ್ಕಿದೆ ಅವ್ರ ವಚನಗಳಂದ್ರೆ ಅದಕ್ಕೆ ಕಾರಣೀಭೂತ ಯಾರಪ್ಪ ಅಂದ್ರೆ ಮಡಿವಾಳ ಮಾಚಿದೇವರು. ಯಾಕಂದ್ರೆ 12ನೇ ಶತಮಾನದಲ್ಲಿ ಬ್ರಾಹ್ಮಣನ ಮಗಳಾದಂತ ಕಲಾವತಿಗೂ ಮತ್ತು ಶೂದ್ರರ ಮಗನಾದಂತ ಶಿವಯೋಗಿ ಮದುವೆ ಆದಾಗ ಏನಾಗುತ್ತಪ್ಪ ಅಂದ್ರೆ ಕಲ್ಯಾಣ ಕ್ರಾಂತಿ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿ ಆದಾಗ ಏನಾಗುತ್ತಪ್ಪ ಅಂದ್ರೆ ಮೇಲ್ಜಾತಿ ಜನರೆಲ್ಲ ಸುಮ್ಮನೆ ಏನ್ ಮಾಡ್ತಾರೆ, ಎಲ್ಲಾ ಶರಣರನ್ನ ಏನ್ ಮಾಡ್ತಾರೆ, ಹತ್ಯೆ ಮಾಡ್ತಿರ್ತಾರೆ. ಆ ಹತ್ಯೆ ಮಾಡುವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಮಡಿವಾಳ ಮಾಚಿದೇವ್ರು ಏನ್ ಮಾಡ್ತಾರ, ತಾವು ಏನ್ ಮಾಡ್ತಾರ, ಆ ಎಲ್ಲಾ ಸೈನಿಕರಿಗೂ ಮತ್ತು ಬಿಜ್ಜೋಳನ ರಾಜನ ಅರಸರಿಗೆ ಏನ್ ಮಾಡ್ತಾರ, ಎದುರು ತಾವು ನಿಂತು ಪ್ರತಿಯೊಂದು ವಚನಗಳು ಏನ್ ನಾವು ವಚನಗಳು ಓದ್ತಾ ಇದ್ರು ಪ್ರತಿ ವಚನಗಳನ್ನ, ಆ ವಚನಗಳನ್ನ ಏನ್ ಮಾಡ್ತಾರ, ಅವನ್ನ ಸಂರಕ್ಷಣೆ ಮಾಡ್ತಾರೆ. ಅದಕ್ಕೆ ಇವ್ರು ಏನಂತ ಕರೀತಾರಪ್ಪ ಅಂದ್ರೆ ವಚನಗಳ ಸಂರಕ್ಷಕ. ಇವ್ರ ಹುಟ್ಟಿನ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಕನ್ನಡದ ಪ್ರಖ್ಯಾತ ಕವಿಯಾದಂತ ಹರಿಹರ್ ಅವರು ತಮ್ಮ ಒಂದು ರಗಳೆಯಲ್ಲಿ ಸವಿಸ್ತರವಾಗಿ ಹೇಳ್ತಾರೆ. ಮಡಿವಾಳ ಮಾಚಿದೇವರ ರಗಳೆಯಲ್ಲಿ ಏನಾಯ್ತಪ್ಪ ಅಂದ್ರೆ ಇವ್ರು ಏನಾಗ್ತಾರಪ್ಪ ಅಂದ್ರೆ ಒಬ್ಬ ಪುರಾಣ ಪುರುಷ. ಹೆಂಗಂದ್ರೆ ದಕ್ಷಿಣ ಯಜ್ಞವನ್ನ ವಿಘ್ನ ಮಾಡಿದಂತ ವೀರಭದ್ರೇಶ್ವರ ಏನ್ ಮಾಡ್ತಾ ಇದ್ದಾನ, ಶಿವನ ಸಭೆಯಲ್ಲಿ ಏನ್ ಮಾಡ್ತಾನ, ಉತ್ಸಾಹದಿಂದ ಬರ್ತಿರ್ತಾನಂತ. ಏನು, ನಾನು ದಕ್ಷಿಣನ ಯಜ್ಞನ ಭಗ್ನ ಮಾಡಿದೀನಿ, ನಾನು ಶಿವ ಬರ್ತಂತ ಹೇಳಿ. ಅವಾಗ ಬರುವಾಗ ಏನಾಗುತ್ತಂತ ಅವ್ರು ಹಾಕಿರುವಂತ ಪಂಚೆ ಒಂದು ಏನಾಗುತ್ತಪ್ಪ ಒಂದು ಶರಗಂದ್ರೆ ಇದು ಏನಾಗ ಅಲ್ಲಿರುವಂತ ಒಬ್ಬ ಗಣಧರ ಏನಾಗುತ್ತೆ ತಾಕುತ್ತ. ಆ ತಾಕಿದಾಗ ಏನಾಗುತ್ತ, ಶಿವ ಏನ್ ಮಾಡ್ತಾನ ಅವನಿಗೆ, ನೀನು ಭೂಲೋಕದಲ್ಲಿ ಏನ್ ಮಾಡು, ಹೋಗಿ ಮಡಿವಾಳರಾಗಿ ಹುಟ್ಟಿ ಎಲ್ಲಾ ಶರಣರು ಅಂದ್ರೆ ಶಿವಶರಣರ ಮಡಿಯನ್ನ ಶುಚಿಗೊಳಿಸಿ ನೀನೇನ್ ಮಾಡು, ಮತ್ತೆ ಕೈಲಾಸಕ್ಕೆ ಬಾ ಅಂತ ಹೇಳಿದಾಗ, ಅದೇ ರೀತಿ ಏನಾಗುತ್ತಪ್ಪ ಅಂದ್ರೆ ಅವರು ಶಿವನ ಆಜ್ಞೆ ಮೇಲೆ ಇವ್ರು ಹುಟ್ಟಿದ್ರು ಅಂತ ಏನ್ ಮಾಡ್ತಾರ ಹರಿಹರವರು ತಮ್ಮ.